ಎಲ್ರಿಗೂ ನಮಸ್ಕಾರ. ನಾನು ವೇದು ಸಿದ್ದು ಚಾನಲ್ಸ್ಲಿಂದ. ಇವತ್ತು ನಾವು ಶ್ರೀ ಹನುಮಾನ್ ಚಾಲೀಸವನ್ನು ಓದ್ತಾ ಓದ್ತಾ ಅದರ ಅರ್ಥವನ್ನು ಸಹ ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ದೋಹದೊಂದಿಗೆ ಪ್ರಾರಂಭ ಮಾಡೋಣ. ಶ್ರೀ ಗುರು ಚರಣ ಸರೋಜ ರಜ ನಿಜಮನ ಮುಕರ ಸುಧಾರಿ, ಬರನವು ರಘುಬರ ಬಿಮಲ ಜಸು ಜೋದಾಯಕ ಫಲಚಾರಿ. ಅಂದರೆ ಶ್ರೀ ಗುರು ಚರಣ ಕಮಲಗಳ ಧೂಳಿನಿಂದ ನನ್ನ ಮನರೂಪಿ ಕನ್ನಡಿಯನ್ನು ಸ್ವಚ್ಛ ಮಾಡಿಕೊಂಡು ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥ ರೂಪಿ ಫಲಗಳನ್ನು ದಯಪಾಲಿಸುವಂತಹ ರಘುವರನ ನಿರ್ಮಲವಾದ ಯಶಸ್ಸನ್ನು ವರ್ಣಿಸಿ ಹಾಡುತ್ತೇನೆ. ಬುದ್ಧಿಹೀನತನು ಜಾನಿಕೆ ಸುಮಿರೋ ಪವನ ಕುಮಾರ್, ಬಲಬುದ್ಧಿ ವಿದ್ಯಾ ದೇಹೋ ಮೋಹಿ ಹರವು ಕಲೇಸ ವಿಕಾರ್. ಹೇ ಪವನ ಕುಮಾರ್, ನನ್ನ ಪ್ರಾರ್ಥನೆಯನ್ನು ಕೇಳು. ಬುದ್ಧಿಹೀನನಾದ ನನಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸು. ಬಲ, ಬುದ್ಧಿ, ಜ್ಞಾನ ಇತ್ಯಾದಿಗಳನ್ನು ಕೊಟ್ಟು ಅಜ್ಞಾನ, ಕ್ಲೇಶ, ಭ್ರಮೆ, ರಾಗ, ದ್ವೇಷಾದಿ ಪಂಚಕ್ಲೇಶಗಳನ್ನು ಮತ್ತು ಜನನ ಮರಣಾದಿ ಆರು ವಿಕಾರಗಳನ್ನು ಹೋಗಲಾಡಿಸು. ಇದು ದೋಹ ಆಯಿತು. ಇವಾಗ ನಾವು ಹನುಮಾನ್ ಚಾಲೀಸವನ್ನು ಸ್ಟಾರ್ಟ್ ಮಾಡೋಣ. ಜೈ ಹನುಮಾನ್ ಜ್ಞಾನ ಗುಣ ಸಾಗರ, ಜೈ ಕಪೀಸತೆಹ ಲೋಕ ಉಜಾಗರ್. ಹೇ ಹನುಮಂತ, ನೀನು ಜ್ಞಾನ ಹಾಗೂ ಗುಣಗಳ ಸಾಗರ. ಎಲಿ ಕಪಿವರ, ನಿನ್ನ ತೇಜಸ್ಸಿನ ಪ್ರಕಾಶದಿಂದ ಮೂರು ಲೋಕಗಳು ಶೋಭಾಯಮಾನವಾಗಿದೆ. ನಿನಗೆ ಜಯವಾಗಲಿ. ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತುನಾಮ. ಓ ರಾಮದೂತ, ನೀನು ಅತುಲನೀಯ ಪರಾಕ್ರಮದ ನೆಲೆಯಾಗಿರುವೆ. ವಾಯುಪುತ್ರನೆಂಬ ಹೆಸರು ಪಡೆದಿರುವ ಅಂಜನಾದೇವಿಯ ಮಗನಾದ ಆಂಜನೇಯನೇ, ನಿನಗೆ ವಂದನೆ. ಮಹಾವೀರ ವಿಕ್ರಮ್ ಬಜರಂಗಿ, ಕುಮತಿ ನಿವಾರ ಸುಮತಿಕೆ ಸಂಗಿ. ಓ ಕಪೀಶ್ವರ, ನೀನು ಮಹಾನ್ ವೀರ, ಮಹಾಪರಾಕ್ರಮಿ ಮತ್ತು ನಿನ್ನ ಶರೀರ ವಜ್ರದಂತೆ ಬಲಯುತವಾಗಿದೆ. ನೀನು ದುರ್ಬುದ್ಧಿಯನ್ನು ನಾಶ ಮಾಡಿ ಸದ್ಬುದ್ಧಿ ಉಳ್ಳವರ ಸಂಘವನ್ನು ದೊರಕಿಸಿಕೊಡುವೆ. ನಿನಗೆ ಸಾಷ್ಟಾಂಗ ವಂದನೆ. ಕಂಚನ ಭರನ ಬಿರಾಜ ಸುಬೇಸ, ಕಾನನ ಕುಂಡಲ ಕುಂಚಿತ ಕೇಸ. ಬಂಗಾರದಂತಹ ಕಾಂತಿಯು ನಿನ್ನ ಸುಂದರ ವೇಷವು ಬಹಳ ಶೋಭಾಯಮಾನವಾಗಿದೆ. ಸುಂದರವಾದ ಕರ್ಣಕುಂಡಲಗಳಿಂದಲೂ ಅಂದವಾದ ಗುಂಗುರ ಮಿಂಚಿನಂತಹ ಕೇಶರಾಶಿಗಳಿಂದಲೂ ಶೋಭಿಸುತ್ತಿರುವ ಹನುಮಂತನೇ, ನಿನಗೆ ಅನಂತ ನಮಸ್ಕಾರಗಳು. ಹಾತ ವಜ್ರ ಓ ಧ್ವಜ ಬಿರಾಜೆ, ಕಾಂಧೆ ಮೋಂಜ ಬನೇ ಓ ಸಾಜೆ. ವಜ್ರದಂತಹ ಗದೆ ಮತ್ತು ಧ್ವಜ ನಿನ್ನ ಕೈಯಲ್ಲಿ ವಿಶೇಷ ರೂಪದಿಂದ ಕಾಂತಿಯನ್ನು ಪಡೆಯುತ್ತಿವೆ. ನಿನ್ನ ಹೆಗಲ ಮೇಲೆ ಪವಿತ್ರವಾದ ಯಜ್ಞೋಪವೀತವು ಅಲಂಕಾರಪ್ರಾಯವಾಗಿದೆ. ಓ ಪರಮಾತ್ಮಜ, ನಿನಗೆ ಪ್ರಣಾಮಗಳು. ಸಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ. ಎಲೆ ಮಾರುತಿ, ನೀನು ಸಾಕ್ಷಾತ್ ಶಂಕರ. ನೀನೇ ಭಗವಾನ್ ಶ್ರೀರಾಮನ ಕೈಂಕರ್ಯ ಮಾಡೋದಕ್ಕೋಸ್ಕರ ಕೇಸರಿ ನಂದನನ ರೂಪದಲ್ಲಿ ಅವತರಿಸಿರುವೆ. ನಿನ್ನ ತೇಜಸ್ಸು ಹಾಗೂ ಪ್ರತಾಪ ಮಹತ್ತರವಾದದ್ದು. ಜಗತ್ತೆಲ್ಲ ನಿನಗೆ ತಲೆಬಾಗಿ ನಮಿಸುವುದು. ವಿದ್ಯಾಬಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ. ನೀನು ದೊಡ್ಡ ವಿದ್ವಾಂಸ, ಅಂತೆಯೇ ಸದ್ಗುಣ ಸಂಪನ್ನ ಹಾಗೂ ಅತ್ಯಂತ ಚತುರ. ಶ್ರೀರಾಮನ ಕಾರ್ಯಗಳನ್ನು ಮಾಡಲು ಸದಾ ಅತ್ಯಂತ ಉತ್ಸುಕನಾಗಿರುವ ರಾಮದೂತನೇ, ನಿನಗೆ ಶರಣು. ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾಮನ ಬಸಿಯ. ಪ್ರಭು ಶ್ರೀರಾಮಚಂದ್ರನ ದಿವ್ಯ ಚರಿತ್ರೆಯನ್ನು ಕೇಳುತ್ತಾ ಮೈಮರೆಯುವ ರಸಿಕ ನೀನು. ಶ್ರೀರಾಮ, ಸೀತಾಮಾತೆ ಮತ್ತು ಲಕ್ಷ್ಮಣರನ್ನು ನಿನ್ನ ಹೃದಯದಲ್ಲಿ ನೆಲೆಯಾಗಿಸಿಕೊಂಡಿರುವ ಕಪಿವರ್ಯನೇ, ನಿನಗೆ ನನ್ನ ಅಗಣಿತ ವಂದನೆಗಳು. ಸೂಕ್ಷ್ಮ ರೂಪ ಧರಿಸಿ ಸಿಯಹಿ ದಿಖಾವ, ಬಿಕಟ ರೂಪ ಧರಿ ಲಂಕ ಜರಾವ. ಲಂಕಾನಗರದ ಅಶೋಕವನದಲ್ಲಿದ್ದ ಸೀತಾಮಾತೆಯನ್ನು ಕಾಣಲು ಹೋದಾಗ ಸೂಕ್ಷ್ಮ ರೂಪವನ್ನು ಧರಿಸಿ ಆಕೆಗೆ ಕಾಣಿಸಿಕೊಂಡವನೇ ಮತ್ತು ಲಂಕಾಪಟ್ಟಣವನ್ನು ಸುಟ್ಟು ಭಸ್ಮ ಮಾಡುವಾಗ ಭಯಂಕರ ರೂಪವನ್ನು ತಳೆದವನೇ, ಓ ಶ್ರೀ ಲೀಲಾಮಯ ಹನುಮನೇ, ನಿನಗೆ ವಂದನೆಗಳು.
ಭೀಮ ರೂಪಧರಿ ಅಸುರ ಸಂಹಾರೆ, ರಾಮಚಂದ್ರ ಕೆ ಕಾಜ ಸಂಹಾರೆ. ಭಯಂಕರ ರೂಪವನ್ನು ತಾಳಿ ಅಸುರರನ್ನು ಸಂಹಾರ ಮಾಡಿ ಶ್ರೀರಾಮನ ಕೈಂಕರ್ಯವನ್ನು ಸಾಧಿಸಿದ ಧೀರನೇ, ನಿನಗೆ ವಂದನೆ. ಲಾಯೆ ಸಂಜೀವನ ಲಖನ ಜಿಯಾಯೆ, ಶ್ರೀ ರಘುಬೀರ ಹರಷಿ ಉರು ಲಾಯೆ. ಸಂಜೀವಿನಿ ಎಂಬ ದಿವ್ಯೌಷಧಿಯನ್ನು ತಂದು ಮೂರ್ಛಿತನಾಗಿದ್ದ ಲಕ್ಷ್ಮಣನನ್ನು ಬದುಕಿಸಿದ ನಿನ್ನನ್ನು ಶ್ರೀ ರಘುವೀರರು ಸಂತಸದಿಂದ ಎದೆಗೆ ಬಿಗಿದಪ್ಪಿಕೊಂಡರು. ರಘುಪತಿ ಕಿನ್ಹಿ ಬಹುತ್ ಬಡಾಯಿ, ತುಮ್ ಮಮ ಪ್ರಿಯ ಭರತ ಹಿ ಸಮ ಭಾಯಿ. ಅಂದರೆ ಸಂತುಷ್ಟನಾದ ಶ್ರೀರಾಮನು ನಿನ್ನನ್ನು ಬಹಳವಾಗಿ ಪ್ರಶಂಸಿಸಿ ನೀನು ನನ್ನ ಪ್ರಿಯ ಸಹೋದರ ಭರತನಿಗೆ ಸಮನಾಗಿ ಪ್ರಿಯವಾಗಿರುವೆ ಎಂದು ಹೇಳಿದರು. ಸಹಸ ಬದನ ತುಮರೋ ಜಸ ಗಾವೆ, ಅಸ ಕಹಿ ಶ್ರೀಪತಿ ಕಂಠ ಲಗಾವೆ. ಸಹಸ್ರ ಮುಖಗಳು ನಿನ್ನ ಕೀರ್ತಿಯನ್ನು ಹಾಡಿ ಹೊಗಳುತ್ತಾ ಇವೆ ಎಂದು ಹೇಳುತ್ತಾ ಹರ್ಷಪೂರಿತನಾದ ಸೀತಾಪತಿ ಶ್ರೀ ರಾಮಚಂದ್ರನು ನಿನ್ನನ್ನು ಗಾಢವಾಗಿ ಆಲಂಗಿಸಿದರು. ಹೇ ಭಕ್ತವರ ಹನುಮಾನ್, ನಿನಗೆ ಪುನಃ ಪುನಃ ವಂದನೆಗಳು. ಸನಕಾದಿಕ ಬ್ರಹ್ಮಾದಿ ಮುನೀಸ, ನಾರದ ಸಾರದ ಸಹಿತ ಅಹಿಸ. ನಾರದ ಮಹರ್ಷಿಗಳು, ಸನಕಾದಿ ಮುನಿಗಳು, ಆದಿಶೇಷ ಬ್ರಹ್ಮ ಮತ್ತು ಶಾರದಾದೇವಿ ಸಹಿತ ನಿನ್ನ ಗುಣಗಳನ್ನು ಹಾಡಿ ಹೊಗಳುವರು. ಎಲೆ ಆಂಜನೇಯನೇ, ನಿನಗೆ ನಮಸ್ಕಾರಗಳು. ಜಮ ಕುಬೇರ ದಿಗ್ಪಾಲ ಜಹಾತೆ, ಕಬಿ ಕೋಬಿದ್ ಕಹಿ ಸಕೆ ಕಹಾತೆ. ಯಮ ಕುಬೇರ ಮೊದಲಾದ ಎಲ್ಲ ದಿಕ್ಪಾಲಕರು, ದೇವತೆಗಳು, ಘನ ವಿದ್ವಾಂಸರು ಹಾಗೂ ಮಹಾನ್ ಕವಿಗಳು ಸಹ ನಿನ್ನ ಗುಣಗಳನ್ನು ಮೆಚ್ಚಿ ವರ್ಣಿಸುವರು. ಹೇ ಹನುಮಂತನೇ, ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ತಮ ಉಪಕಾರ ಸುಗ್ರೀವಹಿ ಕೀನ್ಹ, ರಾಮ ಮಿಲಾಯ ರಾಜಪದ ದೀನ್ಹ. ರಾಜ್ಯವನ್ನು ಕಳೆದುಕೊಂಡು ಗಿರಿಶಿಖರಗಳಲ್ಲಿ ವಾಸಿಸುತ್ತಿದ್ದ ಸುಗ್ರೀವನಿಗೆ ಶ್ರೀರಾಮನೊಡನೆ ಮಧುರ ಮಿಲನ ಮಾಡಿಸಿ ಅವರಿಗೆ ಪುನಃ ರಾಜ್ಯವನ್ನು ಕೊಡಿಸಿ ಮಹದುಪಕಾರ ಮಾಡಿದ ಪವನಕುಮಾರನೇ, ನಿನಗೆ ನಮ್ಮ ನಮಸ್ಕಾರಗಳು. ತುಮರೋ ಮಂತ್ರ ವಿಭೀಷಣ ಮಾನ, ಲಂಕೇಶ್ವರ ಭಯ ಸಬ ಜಗ ಜಾನ. ನಿನ್ನ ಹಿತೋಪದೇಶಗಳನ್ನು ಮೆಚ್ಚಿ ವಿಭೀಷಣನು ಅದರಂತೆ ನಡೆದುಕೊಂಡು ಶ್ರೀರಾಮನಲ್ಲಿ ಶರಣಾದನು. ತತ್ಪರಿಣಾಮವಾಗಿ ಬಳಿಕ ವಿಭೀಷಣನು ಲಂಕಾಧಿಪತಿಯಾದದ್ದನ್ನು ಜಗತ್ತೆಲ್ಲ ಬಲ್ಲದು. ಜುಗ ಸಹಸ್ರ ಜೋಜನ ಪರ ಭಾನು, ಲೀಲ್ಯಾ ತಾಹಿ ಮಧುರ ಫಲಜಾನು. ಆಕಾಶದಲ್ಲಿ ಕಂಡ ಹೊಂಬಣ್ಣದ ರವಿಯನ್ನು ಮಧುರವಾದ ಹಣ್ಣೆಂದು ತಿಳಿದು ಸಾವಿರಾರು ಯೋಜನ ದೂರ ಅಂತರಿಕ್ಷಕ್ಕೆ ಲೀಲಾಜಾಲವಾಗಿ ಹಾರಿದ ಮಹಾಧೀರ ಹನುಮಾನ್, ನಿನಗೆ ಶರಣು. ಪ್ರಭು ಮುದ್ರಿಕಾ ಮೇಲಿ ಮುಖ ಮಾಯಿ, ಜಲಧಿ ಲಾಂಘಿ ಗಯೇ ಅಚರಜ ನಾಹಿ. ಪ್ರಭು ಶ್ರೀರಾಮನಿತ್ತ ಪವಿತ್ರವಾದ ಮುದ್ರಿಕೆಯನ್ನು ಬಾಯಲ್ಲಿಟ್ಟುಕೊಂಡು ಸಮುದ್ರವನ್ನು ಅನಾಯಾಸವಾಗಿ ಹಾರಿ ದಾಟಿದಂತಹ ಮಹಾವೀರನಾದ ನಿನಗೆ ಅದು ಆಶ್ಚರ್ಯವೇನಲ್ಲ. ದುರ್ಗಮ ಕಾಜ ಜಗತ್ ಕೆ ಜೇತೆ, ಸುಗಮ ಅನುಗ್ರಹ ತುಮರೇ ತೇತೆ. ಜಗತ್ತಿನಲ್ಲಿ ಎಷ್ಟೋ ಕಠಿಣ ಕಾರ್ಯಗಳಿದ್ದರೂ ಅವು ನಿನ್ನ ಅನುಗ್ರಹದಿಂದ ನಿನ್ನ ಭಕ್ತರಿಗೆ ಅಷ್ಟೇ ಸುಲಭ ಸಾಧ್ಯವಾಗುತ್ತದೆ. ಓ ಮಾರುತಾತ್ಮನೇ, ನಿನಗೆ ಅನಂತ ವಂದನೆಗಳು. ರಾಮ ದುವಾರೆ ತುಮ ರಖವಾರೆ, ಹೋತನ ಆಜ್ಞಾ ಬಿನ ಬೈಸಾರೆ. ಹೇ ರಾಮದೂತ, ನಿನ್ನ ಅನುಗ್ರಹವಿಲ್ಲದೆ ಯಾರಿಗೂ ಪ್ರಭು ರಾಮಚಂದ್ರನ ದರ್ಶನ ಭಾಗ್ಯ ಲಭಿಸದು. ಏಕೆಂದರೆ ನೀನು ರಾಮಚಂದ್ರ ಮೂರ್ತಿಗೆ ಅತ್ಯಂತ ಪ್ರೀತಿ ಪಾತ್ರನಾಗಿರುವೆ. ಸಬ ಸುಖ ಲಹೆ ತುಮ್ಹಾರಿ ಸರನ, ತುಮ ರಕ್ಷಕ ಕಾಹು ಕೋ ಡರನ. ನಿನ್ನಲ್ಲಿ ಶರಣಾಗತರಾದ ಭಕ್ತರಿಗೆ ಎಲ್ಲ ದಿವ್ಯ ಸುಖ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ನೀನು ರಕ್ಷಕನಾಗಿರುವಾಗ ನಮಗೇಕೆ ಜನನ ಮರಣ ಭಯ?
ಓ ಶರಣಾಗತ ರಕ್ಷಕ ಹನುಮ, ನಿನಗೆ ವಂದನೆಗಳು. ಆಪನ ತೇಜ ಸಂಹಾರೋ ಆಪೆ, ತೀನೋ ಲೋಕ ಹಾಂಕತೆ ಕಾಪೆ. ನಿನ್ನ ಈ ಪರಮ ತೇಜಸ್ಸಿಗೆ ನೀನೇ ಸಾಟಿಯಲ್ಲದೆ ಬೇರೆ ಯಾರೂ ಇಲ್ಲ. ನೀನು ಹುಂಕರಿಸಿದರೆ ಮೂರು ಲೋಕಗಳು ನಡುಗಿ ತತ್ತರಿಸಿ ಹೋಗುವವು. ಭೂತ ಪಿಶಾಚ ನಿಕಟ ನಹಿ ಆವೆ, ಮಹಾವೀರ ಜಬ್ ನಾಮ ಸುನಾವೆ. ಎಲೆ ಮಹಾವೀರ, ನಿನ್ನ ನಾಮಸ್ಮರಣೆಯಿಂದ ಭೂತ ಪಿಶಾಚಾದಿ ದುಷ್ಟರು ಹತ್ತಿರಕ್ಕೆ ಸುಳಿಯಲಾರರು. ಎಲೆ ಪ್ರತಾಪಶಾಲಿಯೇ, ನಿನಗೆ ವಂದನೆಗಳು. ನಾಸೆ ರೋಗ ಹರೆ ಸಬ ಪೀರ, ಜಪತ್ ನಿರಂತರ ಹನುಮತ ಪೀರ. ಓ ವೀರ ಹನುಮಂತ, ನಿರಂತರ ನಿನ್ನ ನಾಮವನ್ನು ಜಪಿಸುವುದರಿಂದ ಜನನ ಮರಣಾದಿ ಭವರೋಗಗಳೆಲ್ಲ ನಾಶವಾಗಿ ಹೋಗುತ್ತವೆ ಮತ್ತು ಕಷ್ಟ ಕಾರ್ಪಣ್ಯಗಳೆಲ್ಲವೂ ತೊಲಗಿ ಹೋಗುತ್ತವೆ. ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಸಂಕಟತೆ ಹನುಮಾನ ಚುಡಾವೆ, ಮನಕ್ರಮ ಬಚನ ಧ್ಯಾನ ಜೋಲಾವೆ. ಕಾಯ ವಾಚ ಮನಸ ನಿರ್ಮಲನಾಗಿ ದೃಢ ಸಂಕಲ್ಪದಿಂದ ಧ್ಯಾನಿಸುವ ಭಕ್ತರನ್ನು ಸಂಕಟದಿಂದ ಪಾರು ಮಾಡುವ ಹೇ ಹನುಮಂತ, ನಿನಗೆ ಶಿರಬಾಗಿ ನಮಿಸುವೆನು. ಸಬ ಪರ ರಾಮ ತಪಸ್ವಿ ರಾಜ, ತೀನಿಕೆ ರಾಜ ಸಕಲ ತುಮ ಸಾಜ. ಸರ್ವ ಭೌಮನಾದ ಶ್ರೀರಾಮಚಂದ್ರ ತಪೋಧನನು ರಾಜರಾಜೇಶ್ವರನಾದ ಆತನ ಸಕಲ ಕಾರ್ಯಗಳಲ್ಲಿ ಭಾಗಿಯಾಗಿ ಅವುಗಳನ್ನು ಸಫಲಗೊಳಿಸಿದ ಶ್ರೀರಾಮನ ಬಂಟನಾದ ಹನುಮಂತನೇ, ನಿನಗೆ ಶರಣು. ಔರ ಮನೋರಥ ಜೋ ಕೊಯಿ ಲಾವೆ, ಸೋಯಿ ಅಮಿತ ಜೀವನ ಫಲ ಪಾವೆ. ಭಕ್ತರ ಮನೋರಥವನ್ನು ಈಡೇರಿಸುತ್ತಾ ಅವರಿಗೆ ಪರಮಾತ್ಮನ ಪ್ರಾಪ್ತಿರೂಪಿ ಫಲವನ್ನು ದಯಪಾಲಿಸುವ ದಯಾಳುವೇ, ನಿನಗೆ ವಂದನೆಗಳು. ಚಾರೋ ಜುಗ್ ಪರತಾಪ ತುಮ್ಹಾರ, ಹೈ ಪರಸಿದ್ಧ ಜಗತ್ ಉಜಿಯಾರ. ನಾಲ್ಕು ಯುಗಗಳಲ್ಲಿಯೂ ನಿನ್ನ ಪ್ರತಾಪವೇ ಜನನಿತವಾಗಿದೆ. ನಿನ್ನ ಭಕ್ತಿರೂಪಿ ತೇಜಸ್ಸು ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಪ್ರಕಾಶಿಸುತ್ತಾ ಪ್ರಸಿದ್ಧಿ ಪಡೆದಿದೆ. ಸಾಧು ಸಂತ ಕೆ ತುಮ ರಖುವಾರೆ, ಅಸುರ ನಿಕಂದನ ರಾಮ ದುಲಾರೆ. ನೀನು ಸಾಧು ಸಂತರಾದಿ ಸತ್ಪುರುಷರನ್ನು ರಕ್ಷಿಸುವರು, ಅಸುರರಾದಿ ದುಷ್ಟರನ್ನು ಸಂಹಾರ ಮಾಡುವವನು. ಈ ನಿನ್ನ ಶಿಷ್ಟ ರಕ್ಷಕ ಮತ್ತು ದುಷ್ಟ ಶಿಕ್ಷಕ ಕಾರ್ಯಗಳಿಂದ ಶ್ರೀರಾಮ ಚಂದ್ರನು ನಿನ್ನನ್ನು ಬಹಳ ಮೆಚ್ಚಿಕೊಂಡು ಪ್ರೀತಿಸುತ್ತಾರೆ. ಅಷ್ಟಸಿದ್ಧಿ ನವನಿಧಿಕೆ ದಾತ, ಅಸಬರ ದೀನ ಜಾನಕಿ ಮಾತಾ. ಜಾನಕಿ ಮಾತೆಯ ಹರಕೆಯಿಂದ ನೀನು ನಿನ್ನ ಭಕ್ತರಿಗೆ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಮತ್ತು ನವನಿಧಿಗಳನ್ನು ಕೊಡಬಲ್ಲವನಾಗಿರುವೆ. ಹಾಗೆ ವರಪ್ರಸಾದ ನೀಡುತ್ತಿರುವೆ. ರಾಮ ರಸಾಯನ ತುಮರೇ ಪಾಸ, ಸದಾ ರಹೋ ರಘುಪತಿ ಕೆ ದಾಸ. ನೀನು ರಾಮ ನಾಮರೂಪಿ ರಸಾಮೃತವನ್ನು ಪಾನ ಮಾಡುತ್ತಿರುವೆ, ಎಂದೆಂದೂ ರಘುಪತಿಯ ಸನ್ನಿಧಿಯಲ್ಲಿರುವೆ. ಓ ಆಂಜನೇಯನೇ, ನಿನಗೆ ದಂಡವತ ಪ್ರಣಾಮಗಳು. ತುಮರೇ ಭಜನ ರಾಮ ಕೋ ಭಾವೆ, ಜನಮ ಜನಮಕ್ಕೆ ದುಃಖ ಬಿಸರಾವೆ. ನಿನ್ನ ಪಾವನ ನಾಮವನ್ನು ಭಜಿಸುವವರಿಗೆ ಶ್ರೀ ರಾಮಚಂದ್ರನ ದರ್ಶನ ಲಾಭ ಉಂಟಾಗುವುದು. ಜನ್ಮ ಜನ್ಮಾಂತರಗಳ ಪಾಪ ನಾಶವಾಗುವುದಲ್ಲದೆ ಪುನರ್ಜನ್ಮ ಕೂಡ ಇಲ್ಲದಂತಾಗುವುದು. ಎಲೆ ಶ್ರೀರಾಮದೂತನೇ, ನಿನಗೆ ವಂದನೆಗಳು. ಅಂತಕಾಲ ರಘುಬರ್ ಪುರಜಾಯಿ, ಜಹಾ ಜನ್ಮ ಹರಿ ಭಕ್ತ ಕಹಾಯಿ. ಗಾಢವಾದ ಭಕ್ತಿಯುಳ್ಳ ನಿನ್ನ ಭಕ್ತರು ಮರಣಾನಂತರ ಭಗವಾನ್ ಶ್ರೀರಾಮನ ಪರಮಪದವನ್ನು ಪಡೆಯುತ್ತಾರೆ. ಇಲ್ಲಿ ಬದುಕಿರುವವರೆಗೂ ಅವನು ಭಗವಂತನ ಭಕ್ತನೆಂದು ಜನ ಆತನಿಂದ ಪ್ರಭಾವಿತರಾಗುವರು. ಓ ರಾಮ ಸೇವಕನೇ, ನಿನಗೆ ವಂದನೆಗಳು.
और ದೇವತಾ ಚಿತ್ತ ನ ಧರೈ, ಹನುಮತ ಸೇಯಿ ಸರ್ವ ಸುಖ ಕರೈ. ಇತರ ದೇವತೆಗಳನ್ನು ಬಿಟ್ಟು ಅನನ್ಯ ಭಾವದಿಂದ ನಿನ್ನನ್ನು ಭಜಿಸುವವರು ಸರ್ವ ವಿಧದ ಸುಖಗಳನ್ನು ಪಡೆಯುತ್ತಾರೆ. ಸಂಕಟ ಕಟೆ ಮಿಟೆ ಸಬ ಪೀರ, ಜೋ ಸುಮಿರೆ ಹನುಮತ ಬಲಬೀರ. ಮಹಾಬಲಶಾಲಿಯಾದ ಹನುಮಂತನೇ, ನಿನ್ನನ್ನು ಭಜಿಸುವ ಭಕ್ತರ ಎಲ್ಲ ಸಂಕಟ ಮತ್ತು ಪೀಡೆಗಳಿಂದಲೂ ಪಾರಾಗುವರು. ಎಲೆ ಸಂಕಟಹರನೇ, ನಿನಗೆ ಪ್ರಣಾಮಗಳು. ಜಯ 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 ಹನುಮಾನ್ ಗೋಸಾಯಿ, ಕೃಪಾ ಕರಹು ಗುರುದೇವ ಕಿ ನಾಯಿ. ಜಿತೇಂದ್ರಿಯನಾದ ವೀರ ಹನುಮಂತ, ನಿನಗೆ ನಿನ್ನ ಸ್ವಾಮಿಯ ಸೇವಾ ಕಾರ್ಯಗಳಲ್ಲಿ ಜಯ ನಿಶ್ಚಿತ. ಗುರುದೇವನ ರೀತಿಯಲ್ಲಿ ನನ್ನ ಮೇಲೆ ಕೃಪೆ ತೋರಿಸು. ನಿನಗೆ ಸಾವಿರ ಸಾವಿರ ಬಾರಿ ಜಯ ಜಯಕಾರ. ಜೋ ಸತ್ ಬಾರ್ ಪಾಠ ಕರ ಕೋಯಿ, छुटही ಬಂದಿ ಮಹಾಸುಖ ಹೋಯಿ. ಯಾರು ಈ ಹನುಮಾನ್ ಚಾಲೀಸವನ್ನು 100 ಬಾರಿ ಪಠಿಸುವರೋ ಅವರು ಸರ್ವವಿಧ ಬಂಧನಗಳಿಂದ ಬಿಡುಗಡೆ ಹೊಂದಿ ಪರಮಾತ್ಮನ ಸಾನ್ನಿಧ್ಯದ ದಿವ್ಯವಾದ ಮಹಾಸುಖವನ್ನು ಅನುಭವಿಸುವರು. ಜೋ ಯಹ ಪಢೆ ಹನುಮಾನ್ ಚಾಲೀಸಾ, ಹೋಯಿ ಸಿದ್ಧಿ ಸಾಖಿ ಗೌರೀಸ. ಈ ಹನುಮಾನ್ ಚಾಲೀಸ ಎಂಬ ಹನುಮಂತನ ಸೂತ್ರವನ್ನು ಪಠಣ ಮಾಡುವವರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ರೂಪಿ ಚಿರಸಿದ್ಧಿ ಉಂಟಾಗುವುದು. ಇದಕ್ಕೆ ಗೌರಿಪತಿ ಶಂಕರನೇ ಸಾಕ್ಷಿ. ಎಲೆ ವಾಯುನಂದನ, ನಿನಗೆ ಪದೇ ಪದೇ ನನ್ನ ನಮಸ್ಕಾರಗಳು. ತುಳಸಿದಾಸ ಸದಾ ಹರಿಚೇರ, ಕೀಜೆ ನಾಥ ಹೃದಯ ಮಹಾಡೇರ, ಕೀಜೆ ನಾಥ ಹೃದಯ ಮಹಾಡೇರ. ತುಳಸಿದಾಸರು ಹೇಳುತ್ತಾರೆ, ನಾನು ಎಂದೆಂದಿಗೂ ಶ್ರೀ ಹರಿಯ ದಾಸನು. ಹೇ ನಾಥ ಪವನ್ ಪುತ್ರ, ನೀನು ನನ್ನ ಹೃದಯದಲ್ಲಿ ವಾಸಿಸು. ಆಗ ನನ್ನ ಹೃದಯ ದೇಗುಲದಲ್ಲಿ ಶ್ರೀರಾಮ, ಸೀತಾಮಾತೆ ಹಾಗೂ ಲಕ್ಷ್ಮಣ ಇವರೆಲ್ಲರೂ ಸಹ ವಾಸ ಮಾಡುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಹೇ ರಾಮದಾಸ, ನಿನಗೆ ಅನಂತ ಕೋಟಿ ಸಾಷ್ಟಾಂಗ ವಂದನೆಗಳು, ನಿನಗೆ ಅನಂತ ಕೋಟಿ ಸಾಷ್ಟಾಂಗ ವಂದನೆಗಳು. ಇವಾಗ ದೋಹ. ಪವನ ತನಯ ಸಂಕಟ ಹರನ ಮಂಗಲ ಮೂರ್ತಿ ರೂಪ, ರಾಮ ಲಖನ ಸೀತಾ ಸಹಿತ ಹೃದಯ ಬಸಹ ಸುರಭೂತ. ಹೇ ಪವನ್ ಪುತ್ರ ಹನುಮಾನ್, ನೀನು ಜನನ ಮರಣ ರೂಪಿ ಭವರೋಗದ ಸಂಕಟದಿಂದ ಪಾರು ಮಾಡುವವನು, ಮಂಗಳ ಮೂರ್ತಿ ಸ್ವರೂಪಿಯೇ, ದೇವಾದಿ ದೇವತೆಗೆ ಒಡೆಯನೇ, ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತಾಮಾತೆ ಇವರೆಲ್ಲರ ನಿನ್ನ ಹೃದಯದಲ್ಲಿ ನೆಲೆಸಿದ್ದಾರೆ. ನಿನಗೆ ಶರಣು. ಹನುಮಂತ ಸಹಿತನಾಗಿ ಇವರೆಲ್ಲ ನನ್ನ ಹೃದಯದಲ್ಲಿ ನೆಲೆಸಲಿ, ನನ್ನನ್ನು ಅನುಗ್ರಹಿಸು. ಬೋಲೋ ಶ್ರೀ ಬಜರಂಗ ಬಲಿ ರಾಮ ಭಕ್ತ ಪವನ ಪುತ್ರ ಹನುಮಾನ್ ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಉಚ್ಚಾರಣೆಯಲ್ಲಿ ನನ್ನದೇನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೊಮ್ಮೆ ನಮಸ್ಕಾರಗಳು.